ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಸ್ಲೈಡಲ್ಲಿ ಮಾನಸಿಕ ಒತ್ತಡ ಮತ್ತು ಅದಕ್ಕೆ ಪರಿಹಾರಗಳೇನು ಅಂತ ಅನ್ನೋದನ್ನು ನಾವು ನೋಡೋಣ. ಡಿಯರ್ ಫ್ರೆಂಡ್ಸ್, ಒತ್ತಡ ಅಂತಕ್ಕಂತಹ ವ್ಯಕ್ತಿ ಪ್ರಪಂಚದಲ್ಲಿ ಇಲ್ಲವೇ ಇಲ್ಲ ಅಂತ ನಾವು ಹೇಳ್ಬೋದು. ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಒಂದು stress ಇರುತ್ತೆ. ಅದರಲ್ಲಿ ಮಾನಸಿಕ ಒತ್ತಡ ಅನ್ನುವಂಥದ್ದು ಪ್ರತಿಯೊಬ್ಬ ವ್ಯಕ್ತಿ, ಪ್ರತಿಯೊಂದು ಜೀವಿ, ಪ್ರತಿಯೊಂದು ಈ ಈ ಜೀವ ಸಂಕುಲದಲ್ಲೂ ಕೂಡ ಒಂದು ಒತ್ತಡವನ್ನು ಒಳಗಾಗ್ತಕ್ಕಂತಹ ಸನ್ನಿವೇಶ, ಸಂದರ್ಭಗಳು ಪ್ರತಿಯೊಬ್ಬ ಮನುಷ್ಯ ಎದುರಾಗುತ್ತೆ. ಅದರಲ್ಲಿ ಈ ಸಂದರ್ಭದಲ್ಲಿ ನಾವು ಒಂದು ಸಣ್ಣ ಎಕ್ಸಾಂಪಲನ್ನು ನಾನು ತಗೊಳ್ಳೋದಾದರೆ, ಈ ಒಂದು ಡೈಲಿ ರುಟೀನಲ್ಲಿ ಬೆಳಗ್ಗೆ ಎದ್ದ ತಕ್ಷಣವೇ ಇವತ್ತು ಒಂದು ಇವತ್ತು ಆಫೀಸ್ಗೆ ಹೋಗಬೇಕು ಅನ್ನೋಂಥ ಒತ್ತಡದಲ್ಲಿ ಅರ್ಜೆಂಟ್ ಅರ್ಜೆಂಟಾಗಿ ರೆಡಿ ಆಗ್ತಕ್ಕಂಥದ್ದು, ಅರ್ಜೆಂಟ್ ಅರ್ಜೆಂಟಾಗಿ ಓ ಟೈಮ್ ಆಯಿತು ಇನ್ನು ಟಿಫಿನ್ ಆಗಲಿಲ್ಲ ಅಂತ ಒದ್ದಾಡೋಂತಕ್ಕಂಥದ್ದು, ಟಿಫಿನ್ ಆದರೆ ಅದು ಬಿಸಿ ಬಿಸಿ ಇರುತ್ತೆ ತಿನ್ನೋಕ್ಕಾಗಲ್ಲ ಅಂತ ಒದ್ದಾಡುವಂಥದ್ದು. ಸೊ ಹೀಗೆ ಎವ್ರಿ ಡೇ ಲೈಫಲ್ಲಿ ಪ್ರತಿಯೊಬ್ಬ ಪರ್ಸನ್ನು ಕೂಡ ಒಂದು ಸ್ಟ್ರೆಸ್ಸನ್ನು ಅನುಭವಿಸ್ತಕ್ಕಂಥ ಒಂದು ದಿನಗಳನ್ನು ನಾವು ನೋಡ್ತಾ ಇದ್ದೀವಿ. ಸೊ ಇವೆಲ್ಲದರ ಜೊತೆಗೆ ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ದಿನ ಕಳೆದಾದ್ಮೇಲೆ ಕಟ್ಟ ಕಡೆಗೆ, ಅವತ್ತಿನ ದಿನ ಕಳೆದು ಕಟ್ಟ ಕಡೆಗೆ ಉಳಿಯುವಂಥ ಒಂದು ಪ್ರಶ್ನೆ ಏನಪ್ಪ ಅಂತ ಹೇಳಿದ್ರೆ, ನಾಳೆ ಬೆಳಗ್ಗೆ ಎದ್ದು ನಾನು ತಿಂಡಿ ಏನು ಮಾಡಲಿ? ಸೊ ಇದು ಅವ್ರದ್ದು ರುಟೀನ್, ಇದು ಕಾಮನ್ ಕ್ವಶನ್ ಅವ್ರಿಗೆ, ಏನು ಬೇಕಾದ್ ಮಾಡಲಿ ಇಡೀ ದಿವಸ. ಆದರೆ ಕೊನೆಗೆ ಅದೊಂದು ಪಾಯಿಂಟ್ ಅವ್ರಿಗೆ ಉಳ್ಕೊಳ್ಳುತ್ತೆ, ಬೆಳಿಗ್ಗೆ ಎದ್ದು ತಿಂಡಿ ಏನು ಮಾಡಲಿ. ಇದು ಯೂನಿವರ್ಸಲ್ ಇದು stress ಅನ್ಬೋದೇನೋ ಗೊತ್ತಿಲ್ಲ ನನಗೆ, ಬಟ್ ಅದು ಒಂದು ಆಗುತ್ತೆ ಅವ್ರಿಗೆ. ಆ್ಯಂಡ್ then ಎಷ್ಟೇ ಮಾಡಲಿ, ಏನೇ ಕೆಲಸ ಮಾಡಲಿ, ಎಷ್ಟೇ ಮಾಡಲಿ ಕೂಡ ಕೆಲವೊಬ್ಬರು ಅದನ್ನು ಹ್ಯಾಬಿಚುವಲ್ ಮಾಡ್ಕೊಂಡ್ಬಿಟ್ಟಿರ್ತಾರೆ. stress ಮಾಡ್ಕೊಳ್ಳೋದು ಒಂದು ಹ್ಯಾಬಿಟ್ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಯಾಕೆ ಇದೆಲ್ಲ ಆಗುತ್ತೆ? ಈಗ ಉದಾಹರಣೆ, ನಾನೀಗ ಅಡುಗೆ ಮಾಡೋದನ್ನೇ ನಾನು ಒಂದು ಎಕ್ಸಾಂಪಲ್ ತೊಗೋಬೇಕಂತ ಹೇಳೋದಾದರೆ, ಈಗ ನಾವೇನಂದರೆ ಅದಕ್ಕೆ ಒಂದು ವೀಕ್ಲಿ ಟೈಮ್ ಟೇಬಲ್ ಇದೆ. ಏನಂದರೆ ಅಡುಗೆ ನಾವು ಆ್ಯಕ್ಚುಲಿ ನಮ್ಮ ಮನೇಲಿ ಕೂಡ ಇದು ಮಾಡಿದ್ವಿ. ಏನಂತ ಹೇಳಿದ್ರೆ ಒಂದು ವಾರದ ಟೈಮ್ ಟೇಬಲ್, ಬೆಳಗ್ಗೆ ಬ್ರೇ ಬ್ರೇಕ್ಫಾಸ್ಟ್ ಏನು, ಮಧ್ಯಾಹ್ನ ಲಂಚ್ ಏನು, ಮತ್ತು ಈವ್ನಿಂಗ್ ಲಂಚ್ ಏನು ಅಂತ ಅದನ್ನು ನೀಟಾಗಿ ನಾವು ಫ್ಯಾಮಿಲಿಯವರೆಲ್ಲರೂ ಕೂತ್ಕೊಂಡು ಯಾರ್ಯಾರಿಗೆ ಏನೇನು ಬೇಕು ಅದನ್ನು ಕೂತ್ಕೊಂಡು ಡಿಸೈನ್ ಮಾಡ್ಕೊಂಡು ನಾವು ಅಂಟಿಸ್ಕೊಂಡ್ಬಿಟ್ಟಿದ್ವಿ. ಭಾಳ ಬ್ಯೂಟಿಫುಲ್ಲಾಗಿ ಅದು ನಡೆಯುತ್ತೆ, ಅದು ಚೆನ್ನಾಗಿ ಆಗುತ್ತೆ ಕೂಡ, ಆಮೇಲೆ stress ಇರಲ್ಲ. ಸೊ ಈ ಥರ ಒಂದು ಯೋಜನೆಯನ್ನು ರೂಪಿಸ್ಕೊಂಡ್ರೆ ನಾವು ಸಾಮಾನ್ಯವಾಗಿ ಎಲ್ಲ ಕೆಲಸಗಳಲ್ಲೂ ಕೂಡ ಆ stress ಮುಕ್ತರಾಗಿ ಜೀವನ ಮಾಡ್ಬೋದು ಅನ್ನೋಂಥದ್ದನ್ನು ನಾವು ನೋಡ್ಬೋದು. ಇದಕ್ಕೇನಪ್ಪ ಅಂತ ಹೇಳಿದ್ರೆ, ಅರ್ಲಿ ಮಾರ್ನಿಂಗ್ ಎದ್ದ ತಕ್ಷಣ ಐದು ನಿಮಿಷ ನೀವು ಕೊಡಬೇಕು. ಐದು ನಿಮಿಷ ಕೂತ್ಕೊಂಡು ಇಡೀ ದಿವಸ ನಾನು ಯಾವ ಟೈಮಿಗೆ ಏನು ಮಾಡಲಿ ಅಂತ ಒಂದು ನೀಟಾಗಿ ನೀವು ಅವತ್ತು ಟು do list ಮಾಡ್ಕೊಂಡ್ಬಿಟ್ರೆ ನಿಮಗೆ ಈ ಒತ್ತಡ ಅಂತಕ್ಕಂಥದ್ದು ಸಾಮಾನ್ಯವಾಗಿ ನೈಂಟಿ ನೈನ್ ಪರ್ಸೆಂಟ್ ನಿಮಗೆ ಬರೋದಿಲ್ಲ. ಸೊ ಈ ಒತ್ತಡ ಅಂದರೆ ಏನು, ಹೇಗಿರುತ್ತೆ ಅನ್ನೋದನ್ನು ಒಂದು ನಾಲ್ಕು ವರ್ಡ್ಸಲ್ಲಿ ನೋಡ್ಕೊಂಬರೋಣ. ಮಾನಸಿಕ ಗೊಂದಲ, ಮನಸ್ಸಿನ ಕ್ರಿಯೆಯಲ್ಲಿ ವ್ಯತ್ಯಯ ಉಂಟಾಗ್ತಕ್ಕಂಥದ್ದು, ಮನಸ್ಸು ಅಲ್ಲೋಲ ಕಲ್ಲೋಲ ಆಗ್ತಕ್ಕಂಥ ಒಂದು ಒಂದು ಪ್ರಕ್ರಿಯೆಗೆ ನಾವು ಒತ್ತಡ ಅಂತ ಕರಿತೀವಿ. ಸೊ ಯಾವ್ಯಾವ ಒತ್ತಡಗಳಿರುತ್ತೆ? ತೀವ್ರತರವಾದಂಥ ಒತ್ತಡ ಇರುತ್ತೆ, ದೀರ್ಘಾವಧಿಯ ಒತ್ತಡ ಇರುತ್ತೆ.
ದೀರ್ಘಾವಧಿಯ ಒತ್ತಡ ಹೆಂಗಿರುತ್ತೆ? ಈಗ ಉದಾಹರಣೆ, ಈಗ ಸ್ಟೂಡೆಂಟ್ ಆದಂಥವನಿಗೆ ನಾಳೆ ಬೆಳಗ್ಗೆ ಎಕ್ಸಾಮ್ ಐತೆ ಅಂದರೆ ಇವತ್ತು ರಾತ್ರಿ ಅವನು ಓದಿಲ್ಲ ಅಂದರೆ ತೀವ್ರತರವಾದ ಒತ್ತಡ ಇರುತ್ತೆ, ರಾತ್ರೆಲ್ಲ ಕುಂತು ಓದ್ಬಿಡ್ತಾನೆ ಅವನು. ಸೊ that is ತೀವ್ರತರವಾದಂಥ ಒತ್ತಡ. ಆದರೆ ಅವನು ಪ್ಲಾನ್ ಮಾಡ್ಕೊಂಡು ಅವತ್ತಿಂದ ಅವತ್ತೇ ಓದ್ಕೊಂಡು ಬಂದ ಅಂದರೆ ಅದು ಸಿಂಪಲ್ಲಾಗಿ ದೀರ್ಘಾವಧಿ ಲಾಂಗ್ ಟರ್ಮಲ್ಲಿ ಅವನು ಮಾಡಿಕೊಂಡು ಸ್ಟ್ರಾಟಜಿಕ್ಕಾಗಿ ಮಾಡ್ಕೊಂಡು ಬಂದ ಅಂತ ಹೇಳಿದ್ರೆ ಅವನು ಆ ಒತ್ತಡವನ್ನು ನಿಭಾಯಿಸಬಲ್ಲ, ಅದನ್ನು ಎದುರಿಸಬಲ್ಲ ಅಂತಕ್ಕಂಥದ್ದನ್ನು ನಾವು ಇಲ್ಲಿ ನೋಡ್ಬೋದು. ಇದು ಬೇರೆ ಬೇರೆ ಸಂದರ್ಭಕ್ಕೆ, ಬೇರೆ ಬೇರೆ ಪರ್ಸನ್ಗೆ, ಬೇರೆ ಬೇರೆ ಇವರಿಗೆ ಅದು ಡಿಪೆಂಡ್ ಆಗಿರುತ್ತೆ, ಅವರವರ ರುಟೀನ್ ಮೇಲೆ ಡಿಪೆಂಡ್ ಆಗಿರುತ್ತೆ. ತೀವ್ರತರವಾದಂಥ ಒತ್ತಡ ಎಂಥವು? ಒಮ್ಮೆಲೆ ಬಂದಿರತಕ್ಕಂಥದ್ದು, ಈ ಕ್ಷಣದಲ್ಲಿ ಜರುಗತಕ್ಕಂಥ ಘಟನೆಗಳು, ಯಾವ ಮುನ್ಸೂಚನೆಯೂ ಇರೋದಿಲ್ಲ, ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಇಮ್ಮಿಡಿಯೇಟಾಗಿ ಪರಿಣಾಮವನ್ನು ಕೊಡ್ತವೆ. ತೀವ್ರತರವಾದಂಥ ಒತ್ತಡಗಳನ್ನು ಬಂದಾಗ ತಕ್ಷಣವೇ ನೀವು ವಿವೇಚನೆ ಕಳ್ಕೊಬಾರ್ದು. ನಾವು ಕೂಡ ಹೇಳ್ತೀವಿ, ಏ ಇದು ವಿವೇಚನೆ ಕಳ್ಕೊಬಾರ್ದು, ಇಮ್ಮಿಡಿಯೇಟಾಗಿ ಶಾಕ್ ಆಗಬಾರ್ದು ಅಂತ ಎಷ್ಟು ಹೇಳಿದ್ರು ಕೂಡ ಅದನ್ನು ಕಂಟ್ರೋಲ್ ಮಾಡ್ಕೋಬೇಕು. ಅದಕ್ಕೆಲ್ಲ ಬೇರೆ ಬೇರೆ ರೆಮಿಡೀಸ್ ಇದೆ, ಹೇಗೆ ಅಂತ ನೋಡೋಣ. ತೀವ್ರತರವಾಗಿ ಒತ್ತಡ ಕಂಡು ಬಂದರೆ ಏನು ಮಾಡಬೇಕು ಅನ್ನುವಂಥದ್ದನ್ನು. ದೀರ್ಘಾವಧಿಯ ಒತ್ತಡ ಏನಂದರೆ ನಿರಂತರ ಒತ್ತಡ ತರ್ತಕ್ಕಂಥ ಘಟನೆಗಳು, ದೀರ್ಘಕಾಲದ ವಿರಸ, ಮಾನಸಿಕ ಕಾಯಿಲೆಗಳು, ದೈಹಿಕ ಕಾಯಿಲೆಗಳ ಕಾರಣಗಳಿಂದಾಗಿ ದೀರ್ಘಾವಧಿಯಲ್ಲಿ ಒತ್ತಡಗಳು ಉಂಟಾಗ್ತದೆ. ಸೊ ವೈಯಕ್ತಿಕವಾಗಿ ಕಾರಣಗಳೇನು? ವ್ಯಕ್ತಿತ್ವ ದೋಷ ಇರುತ್ತೆ, ಅಥವಾ ಕೀಳರಿಮೆ ಇರುತ್ತೆ, ಆತಂಕದಿಂದ ಕೂಡಿದ ಮನಸ್ಸಿರುತ್ತೆ, ಅಪಘಾತ ಅಥವಾ ಮಾನಸಿಕ ಆಘಾತಗಳು, ಆರ್ಥಿಕ ನಷ್ಟ ಇತ್ಯಾದಿ ಕಾರಣಗಳಿಂದಾಗಿ ನಮಗೆ ಒತ್ತಡ ಉಂಟಾಗುತ್ತೆ. ಅಥವಾ ಆಘಾತಕಾರಿ ಸುದ್ದಿಗಳನ್ನು ಕೇಳಿದಾಗ, ಅಥವಾ ಒಂದೇ ಬಾರಿಗೆ ಬಂದಿರತಕ್ಕಂಥ ಬೇರೆ ಬೇರೆ ಕೆಲಸಗಳು, ಅಥವಾ ದುಃಖ ಮತ್ತು ಸಂತಸದ ಘಟನೆಗಳು ಒಂದೇ ಸರಿಗೆ ಬಂದರೆ, ಸೊ ಇಂಥ ಸಂದರ್ಭಗಳಲ್ಲಿ ಕೂಡ stress ಆಗೋದನ್ನು ನಾವು ನೋಡಬಹುದು. ಹದಿಹರೆಯದಲ್ಲಿ ಎಂಥ ಒತ್ತಡಗಳು? ದೈಹಿಕ ಬದಲಾವಣೆ, ಮನೋವಿಕಾಸ ಆಗುತ್ತೆ, ಆ ಟೈಮಲ್ಲಿ ಕೂಡ ಒತ್ತಡ ಆಗುತ್ತೆ, ಲೈಂಗಿಕ ವಿಕಾಸ ಮತ್ತು ಪರೀಕ್ಷೆಯ ಒತ್ತಡ. ಸೊ ಈ ಥರ ಡಿಫ್ರೆಂಟ್ ಕೈಂಡ್ಸ್ ಆಫ್ ಸ್ಟ್ರೆಸ್ಗಳನ್ನು ನಾವು ಇಲ್ಲಿ ನೋಡ್ತಾ ಹೋಗ್ಬೋದು. Then ಒತ್ತಡದ ಪರಿಣಾಮಗಳೇನು? ಎದೆ ಬಡಿತ, ಸ್ನಾಯುಗಳ ನೋವು ಬರುತ್ತೆ, ಉಸಿರಾಟದಲ್ಲಿ ತೊಂದರೆ, ಒಂದು ರೀತಿಯ ಸುಸ್ತಾಗ್ತಕ್ಕಂಥದ್ದು, ಚಡಪಡಿಸ್ತಕ್ಕಂಥದ್ದು, ಮಾನಸಿಕವಾಗಿ ಗಾಬರಿ ಆಗ್ತಕ್ಕಂಥದ್ದು, ಆತಂಕ ಪಡೋದು ಅಥವಾ ಏಕಾಗ್ರತೆ ಕೊರತೆ ಉಂಟಾಗೋದು. These are the side effects. ಇವೆಲ್ಲ ಒತ್ತಡ ಮಾಡಿಕೊಂಡ್ರೆ ಈ ಥರದ್ದೆಲ್ಲ ಸೈಡ್ ಎಫೆಕ್ಟ್ ಆಗುವಂಥದ್ದು. ಮರೆತಂತೆ ಅನಿಸ್ತಕ್ಕಂಥದ್ದು, ಮತ್ತು ಸಂಶಯ, ಪ್ರತಿಯೊಂದರಲ್ಲೂ ಕೂಡ ಡೌಟ್ ಮಾಡುವಂಥದ್ದು, ಭಾವನಾತ್ಮಕವಾಗಿ ಹತಾಶೆ, ನಿರಾಶೆ, ದುಃಖ, ಭಯ, ಸೊ ಇತ್ಯಾದಿ ಉಂಟಾಗ್ತಕ್ಕಂಥದ್ದು. ಸಾಮಾಜಿಕವಾಗಿ ಒಂದು ರೀತಿಯ ಭಯ, ಯಾರೊಂದಿಗೂ ಕೂಡ ಬೆರೀಲಿಕ್ಕೆ ಕೆಲಸ ಮಾಡೋಕ್ಕೆ ಇಷ್ಟ ಆಗೋದಿಲ್ಲ stress ಮಾಡಿಕೊಂಡ್ರೆ. ಸೊ ಇದೆಲ್ಲ ಸೈಡ್ ಎಫೆಕ್ಟು, ಬ್ಯಾಡ್ ಎಫೆಕ್ಟ್ ಇರುತ್ತೆ, ರೈಟ್? ಪರಿಹಾರ ಏನು? ಸಮಾಧಾನದಿಂದ ಕಾರಣಗಳನ್ನು ಅವಲೋಕಿಸಬೇಕು, ಸಕಾರಾತ್ಮಕವಾಗಿ ಪಾಸಿಟಿವ್ ಆಗಿ ಯೋಚನೆ ಮಾಡಬೇಕು, ಆತ್ಮೀಯರೊಂದಿಗೆ ತನ್ನ ಅನಿಸಿಕೆಗಳನ್ನು ಹಂಚ್ಕೋಬೇಕು. ಸೊ ಈ ಸಂದರ್ಭದಲ್ಲಿ ನೀವು ಎವ್ರಿ ಡೇ ಪ್ರತಿದಿನ ನೀವೇನು ಮಾಡ್ತೀರಾ, ನಿಮ್ಗೆ ಒಳ್ಳೆ ಒಬ್ಬರು ಅಥವಾ ಇಬ್ಬರು ಅಥವಾ ಮೂವರು ನಾಲ್ವರು ಫ್ರೆಂಡ್ಸ್ ಇರಬೇಕು. ನಿಮ್ಮ ಮನಸ್ಸಿನ ವಿಷಯಗಳನ್ನು ಹಂಚ್ಕೊಳ್ಳೋಂಥ ಒಂದು ಒಳ್ಳೆಯ ಫ್ರೆಂಡ್ಗಳಿತ್ತಂದರೆ ಫಿಫ್ಟಿ ಪರ್ಸೆಂಟ್ ನಿಮಗೆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಆಮೇಲೆ ಒಂದು ಪ್ರಾಬ್ಲಮನ್ನು ಹೇಳೋದ್ರಿಂದ ಹೇಳ್ಕೊಳ್ಳೋದ್ರಿಂದ ಫಿಫ್ಟಿ ಪರ್ಸೆಂಟ್ ಪ್ರಾಬ್ಲಮ್ ಸಮಾಧಾನ ಆಗುತ್ತೆ, ಸಾಲ್ವ್ ಆಗುತ್ತೆ. ಈಗ ಉದಾಹರಣೆ ನೋಡಿ, ಈಗ ನೀವು ಯಾರು ಯಾರಿಗೋ ಬೈಬೇಕು ಅಂತ ಇರುತ್ತೆ, ಅಥವಾ ನಿಮ್ಮ ನಿಮ್ಮ ನಿಮ್ಗೆ ಬೇರೆ ಯಾರ ಮೇಲೂ ನಿಮಗೆ ಕೋಪ ಇರುತ್ತೆ. ಆ ಕೋಪದ ಕುರಿತಾಗಿ ನೀವು ಅವ್ರಿಗೊಂದು ಪತ್ರ ಬರೀರಿ, ನಿಮಗೆ ಫಿಫ್ಟಿ ಪರ್ಸೆಂಟ್ ಕೋಪ ಕಡಿಮೆ ಆಗುತ್ತೆ. So this is the psychological ಇದು ಕಾನ್ಸೆಪ್ಟ್ಗಳಿವೆಲ್ಲ. ನೀವು ಟ್ರೈ ಮಾಡಿ ನೋಡ್ಬೋದು. ಬೇರೆಯವ್ರ ಮೇಲೆ ಕೋಪ ಇತ್ತು ಅಂದರೆ ನೀವು ಬೇಕಾದ್ರೆ ಒಂದು ಪೇಜ್ ಅವ್ರ ಬಗ್ಗೆ ಬರೀರಿ, ಇಮಿಡಿಯೇಟಾಗಿ ಕೋಪ ಕಡಿಮೆ ಆಗುತ್ತೆ, ಅವ್ರ ಬಗ್ಗೆ ಕೋಪನೇ ಇರಲ್ಲ ನಿಮಗೆ, ಆ ಥರ ಬರುತ್ತೆ. ಸೊ ಇದನ್ನು ನೀವು ಭಾಳ ಸೂಕ್ಷ್ಮವಾಗಿ ಹ್ಯಾಂಡಲ್ ಮಾಡಬೇಕು. ಅದನ್ನು ಮೊದಲೇ ಯೋಜನೆಯನ್ನು ತಯಾರಿಸ್ಕೋಬೇಕು. ಓಕೆ, ಪರಿಹಾರ ಏನು? ಹವ್ಯಾಸ, ಒಳ್ಳೆಯ ಒಳ್ಳೆ ಹ್ಯಾಬಿಟ್ಸ್ಗಳು. ಪ್ರತಿದಿನ ನಿಮ್ಗೆ ಒಳ್ಳೆ ಹ್ಯಾಬಿಟ್ಸ್ಗಳಿರ್ಬೇಕು. ಏನು ಒಂದು ಭಾಳ ಮೇಜರಾಗಿ ಪ್ರಮುಖವಾಗಿ ಐದು ಹ್ಯಾಬಿಟ್ಗಳನ್ನು ಕಲ್ಟಿವೇಟ್ ಮಾಡ್ಕೋಬೇಕು. ಏನಂದರೆ ಪ್ರತಿದಿನ ಒಂದು ಎಕ್ಸಸೈಸ್ ಏನಾದ್ರು ಮಾಡಿ ನೀವು, ಬಾಡಿ ಎಕ್ಸಸೈಸ್, ಯೋಗ, ಪ್ರಾಣ ಧ್ಯಾನಾಯಾಮ, ಅದ ಪ್ರಾಣಾಯಾಮ, ಧ್ಯಾನ, ಅಥವಾ ನೀವು ಸ್ಪೋರ್ಟ್ಸು ಯಾವುದ್ರಲ್ಲಾದ್ರು ಭಾಗವಹಿಸಿ ಒಂದು ಒಂದಿರಬೇಕು. ಎರಡನೇದು ಪ್ರೇಯರ್, ಅದಂತೂ ಕಂಪಲ್ಸರಿ. ಮೂರನೇದು ವರ್ಕ್, ಕ್ರಿಯೆ, ಕೆಲಸದಲ್ಲಿ ಶ್ರದ್ಧೆ, ಇದು ಮೂರನೇದು. ನಾಲ್ಕನೇದು ಆಹಾರ, ಊಟ ಮಾಡುವ ಸಂದರ್ಭಗಳಲ್ಲಿ ಮೊಬೈಲ್ ನೋಡದೇ ಇರೋದು, ಅಥವಾ ಟಿ ವಿ ನೋಡದೇ ಇರೋದು, ಅಥವಾ ಬೇರೆ ಏನೋ ಮಾತಾಡ್ತಾ ಇರೋದು, ಅದಕ್ಕೆ ಗಮನ ಕೊಟ್ಟು ಶ್ರದ್ಧೆಯಿಂದ ಅದನ್ನು ಪ್ರಸಾದ ಅಂತ ಸೇವನೆ ಮಾಡ್ತಕ್ಕಂಥದ್ದು. ಈ ಎಲ್ಲವನ್ನು ಮಾಡ್ಕೊಂಬಂದರೆ ಒಳ್ಳೆ ಸ್ಲೀಪು. ಈ ಇದು sleep compulsory eight hours sleep. ಅದು ಏನಂದರೆ ಬೆಳಗ್ಗೆ ರಾತ್ರಿ ಹತ್ತು ಗಂಟೆ ಒಂಬತ್ತು ಹತ್ತು ಗಂಟೆ ಒಳಗೆ ಮಲಗೋದು, ಮಾರ್ನಿಂಗ್ ಆರು ಗಂಟೆ ಒಳಗೆ ಎದ್ದೇಳೋದು. ಈ ಐದುಗಳನ್ನು ನೀವು ಒಳ್ಳೆ ಹವ್ಯಾಸಗಳನ್ನು ನೀವು ಬೆಳೆಸ್ಕೊಂಡಿದ್ದಾದರೆ ಖಂಡಿತವಾಗ್ಲೂ ನಿಮಗೆ ಸ್ಟ್ರೆಸ್ಸು ಒಂದು ಮ್ಯಾನೇಜ್ ಮಾಡ್ತಕ್ಕಂಥ ಕೆಪಾಸಿಟಿ ತನ್ನಷ್ಟಕ್ಕೆ ತಾನೇ ಬರ್ತದೆ ಅನ್ನೋದನ್ನು ನಾವು ನೋಡ್ಬೋದು ಪ್ರಾಕ್ಟಿಕಲಿ. ಆಮೇಲೆ ಆತ್ಮೀಯ ಸಂಬಂಧಗಳು, ಸಂಬಂಧ ಹೆಂಗಿರ್ಬೇಕಪ್ಪ ನೋಡೋ ನೋಟದಲ್ಲಿ ಅದಕ್ಕೆ ಹೇಳ್ತಾರೆ, ಕಳ್ಳಗಣ್ಣಿದ್ದರೂ ಏನೋ ಮೆಳ್ಳಗಣ್ಣಿದ್ದರೂ ಪರವಾಗಿಲ್ಲ, ಕಳ್ಳಗಣ್ಣಿರಬಾರ್ದು. ಸಂಬಂಧಗಳು ಯಾವಾಗಲೂ ಸ್ಪಷ್ಟವಾಗಿ, ನಿರ್ದಿಷ್ಟವಾಗಿ ಮತ್ತು ತುಂಬ ನೀಟಾಗಿರಬೇಕು. ಯಾವುದೇ ಥರದ ಇದಿಲ್ದಂಗೆ ಡೌಟ್ಗಳಿಲ್ದಂತಹ ಒಂದು ಸಂಬಂಧಗಳು ಇರಬೇಕು. ಪಾರದರ್ಶಕವಾದಂಥ ಸಂಬಂಧಗಳನ್ನು ಯಾವಾಗಲೂ ಮೇಂಟೈನ್ ಮಾಡೋಕ್ಕೆ ನೀವು ಪ್ರಯತ್ನಗಳನ್ನು ಪಡಬೇಕು. ತನ್ನ ಸಾಮರ್ಥ್ಯಕ್ಕೆ ಅನುಗುಣವಾಗಿ ನಿರೀಕ್ಷೆ ಇಟ್ಕೋಬೇಕು. ಈಗ ನಾವು ರೀಲ್ಸಲ್ಲೆಲ್ಲ ನೋಡ್ತೀವಿ, ಭಾಳ ಜೋಕ್ ಅಂತ ಅನ್ಸಿದ್ರು ಕೂಡ ಅದೇ ತಪ್ಪೇನು ಅನ್ಸಲ್ಲ. ಯಾರೋ ಒಂದು ರೀಲ್ಸಲ್ಲಿ ಮೊನ್ನೆ ನೋಡ್ತಾ ಇದ್ದೆ, ಏ ನಾನು ಫ್ಲೈಟೇ ಮನಸ್ಸು ಮಾಡಿದರೆ ಫ್ಲೈಟೇ ತೊಗೊಂಡ್ಬಿಡ್ತೀನಿ, ಆದರೆ ಈಗ ಬೀಗ್ರ ಮನೆ ಅವ್ರ ಮನೆ ಮನೆ ಮೇಲೆಲ್ಲ ಹೋಗ್ಬೇಕಾರೆ ಏ ನೋಡು ಮೇಲೆ ಹೋದ್ರು ಬಂದೋಗ್ಲಿಲ್ಲ ಅಂತ ಅನ್ಕೊಂತಾರೆ ಅಂತೇಳಿ ನಾನು ಫ್ಲೈಟ್ ತೊಗೊಂಡಿಲ್ಲ. ಅದು ಭಾಳ ಚೆನ್ನಾಗಿದೆ ಅದೆಲ್ಲ ಟ್ರೋಲು ಇದರಲ್ಲಿ ರೀಲ್ಸಲ್ಲೆಲ್ಲ ಬರುತ್ತೆ. ನಾವು ನೋಡಿದ್ರೆ ಅನಿಸುತ್ತೆ, ಅಂದರೆ ತನ್ನ ಕೆಪಾಸಿಟಿ ಏನಿದೆ ಅದಕ್ಕೆ ಅನುಗುಣವಾಗಿ ನಾನು ನಿರೀಕ್ಷೆ ಇಟ್ಕೋಬೇಕು. ನನ್ನ ಸಾಮರ್ಥ್ಯ ಈಗ ನನಗೆ ನನಗೆ ಹತ್ತು ಕೆ ಜಿ ಓವರ್ ಕೆಪಾಸಿಟಿ ಅಂದರೆ ಅಷ್ಟೇ ಅಷ್ಟೇ ನನ್ನ ನಿರೀಕ್ಷೆ ಅಷ್ಟೇ. ಈಗ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಮಾಡಬೇಕು. ಸೊ ನಾನು ಓವರ್ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋದ್ರಿಂದ ನಮಗೆ ಹಂಡ್ರೆಡ್ ಪರ್ಸೆಂಟ್ ಟೆನ್ಷನ್ ಆಗುತ್ತೆ. Then ಭಾವನೆಗಳ ಮೇಲೆ ಹಿಡಿತವನ್ನು ಸಾಧಿಸೋದು. ಹೇಗೆ ಭಾವನೆಗಳ ಮೇಲೆ ಹಿಡಿತವನ್ನು ಸಾಧಿಸೋದು? ನಮ್ಮ ಅರಿಷಡ್ ವರ್ಗಗಳು ಕಾಮ, ಕ್ರೋಧ, ಮದ, ಲೋಭ, ಮೋಹ, ಮಾತ್ಸರ್ಯಗಳ ಏನಿದೆ ಅದು ಪ್ರತಿ ನೀವು ಸುಮ್ಮನೆ ಕುಂತ್ರೆ ಅದು ಒಳಗಡೆಯಿಂದ ಸ್ಟಾರ್ಟ್ ಆಗುತ್ತೆ. ಏ ಇಲ್ಲ ನೀನು ಅದು ಮಾಡು, ಏ ಇಲ್ಲ ನೀನು ಇದು ಮಾಡು. ಇದು ಏನಂದರೆ the ಈ ಒಂದು ಪ್ರಕೃತಿಯ ಒಂದು ಗುಣ ಅದು, ಈ ಒಂದು ನೇಚರ್ನ ಸ್ವಭಾವ ಅದು. ನಮ್ಮನ್ನು ಪ್ರೇರೇಪಣೆ ಮಾಡ್ತದೆ ಪ್ರತಿ ಕ್ಷಣನೂ, ಪ್ರತಿ ನಿಮಿಷನೂ, ಪ್ರತಿ ದಿನನೂ ಕೂಡ. ಅದು ಯಾವಾಗಲೂ ನಮ್ಮನ್ನು ರನ್ನಿಂಗಲ್ಲಿ ಇಡೋಕ್ಕೆ ಟ್ರೈ ಮಾಡುತ್ತೆ. ಸೊ ಅದನ್ನು ನಾವು ಕಂಟ್ರೋಲ್ ಮಾಡಿಕೊಂಡು ಒಂದು ಹಿಡಿತವನ್ನು ಸಾಧಿಸಬೇಕು ಅನ್ನೋಂಥದ್ದನ್ನು ಇಲ್ಲಿ ನೋಡ್ಬೋದು. ಆಮೇಲೆ ಯೋಗ ಮತ್ತು ಧ್ಯಾನ ಇತ್ಯಾದಿ. ಸೊ ಇವು ಪರಿಹಾರಗಳು ಒತ್ತಡಕ್ಕೆ. ಸೊ ಆರೋಗ್ಯಕರವಾದಂತಹ ಜೀವನ ಶೈಲಿ ಇರಬೇಕು, ಮತ್ತು ಆತ್ಮವಿಶ್ವಾಸ ಇರಬೇಕು, ಮತ್ತು ಸಕಾರಾತ್ಮಕ ಯೋಚನೆ, ಪಾಸಿಟಿವ್ ಆಟಿಟ್ಯೂಡ್ ಇರಬೇಕು. ಆಮೇಲೆ ಮರೆತು ಬಿಡಬೇಕು ಮತ್ತು ಕ್ಷಮಿಸಬೇಕು. ನಿಮ್ಗೆ ಯಾರು ನಿಮ್ಮನ್ನು ಬೈದರೆ ನೀವು ಅವ್ರನ್ನ ಕ್ಷಮಿಸುವಂತಹ ಒಂದು ಗುಣ ಇರಬೇಕು. ಈ ಮಹಾಭಾರತದಲ್ಲಿ ಒಂದು ದ್ರೌಪದಿಯ ಸನ್ನಿವೇಶ ಬರುತ್ತೆ. ದ್ರೌಪದಿ ಅವರ ಸೀರೆಯನ್ನು ಸೆಳೆದಾಗ ಶ್ರೀಕೃಷ್ಣ ಪರಮಾತ್ಮನನ್ನು ದ್ರೌಪದಿ ಕೇಳ್ತಾಳೆ, ನನಗೆ ಆ ಘಟನೆಯಿಂದ ಹೊರಗೆ ಬರೋಕ್ಕಾಗ್ತಾ ಇಲ್ಲ, ನಾನು ಏನು ಮಾಡಲಿ ಅಂತೇಳಿ ದ್ರೌಪದಿ ಶ್ರೀಕೃಷ್ಣ ಪರಮಾತ್ಮನನ್ನು ಕೇಳಿದಾಗ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾರೆ ದ್ರೌಪದಿಗೆ ಏನಂದರೆ, ನೀನು ಅವ್ರನ್ನ ಕ್ಷಮಿಸ್ಬಿಡು, ನೀನು ಅವ್ರನ್ನ ಕ್ಷಮಿಸದ ಹೊರತು ನಿನ್ನ ಮನಸ್ಸು ಹಗುರ ಆಗಲ್ಲ ಅಂತ ಹೇಳಿದಾಗ ಆ ಮನಸ್ಸಿನೊಳಗಡೆ ದ್ರೌಪದಿ ಅವ್ರನ್ನ ಕ್ಷಮಿಸ್ತಾಳೆ. ಆವಾಗ ಆಯಮ್ಮಗೆ ಸಮಾಧಾನ ಆಗುತ್ತೆ. ಅಲ್ಲಿವರೆಗೂ ಆಯಮ್ಮಗೆ ಊಟ, ನಿದ್ರೆ, ಹಸಿವು ಏನೂ ಇರಲ್ಲ, ಹುಚ್ಚಿ ಥರ ಆಗೋಗ್ಬಿಟ್ಟಿರ್ತಾಳೆ ಅಮ್ಮ. ಸೊ ಆ ಸನ್ನಿವೇಶ ಭಗವದ್ಗೀತೆಯಲ್ಲಿ ಭಾಳ ಚೆನ್ನಾಗಿದೆ. ಸೊ ನಿಮ್ಗೆ ಯಾರು ತೊಂದರೆ ಮಾಡ್ತಾರೆ, ನಿಮ್ಗೆ ಯಾರು ನೋವುಂಟು ಮಾಡ್ತಾರೆ, ಅವರನ್ನ ಕ್ಷಮಿಸ್ಬಿಟ್ರೆ ಅದರಂತಹ ದೊಡ್ಡದು ಬೇರೆ ಯಾವುದಿಲ್ಲ ಅನ್ನುವಂಥದ್ದನ್ನು ಇಲ್ಲಿ ಕಾಣಬಹುದು. ಸ್ಟ್ರೆಸ್ಸು ತುಂಬ ಕಡಿಮೆ ಆಗುತ್ತೆ ಅನ್ನುವಂಥದ್ದು. ಆತ್ಮೀಯವಾದಂಥ ಸ್ನೇಹಿತರು, ಒಳ್ಳೆ ಫ್ರೆಂಡ್ಸ್ಗಳಿರಬೇಕು, ಒಳ್ಳೆ ಹವ್ಯಾಸಗಳಿರಬೇಕು ಅನ್ನುವಂಥದ್ದು. ಸೊ ಇಷ್ಟು ಇವತ್ತಿನ ಸ್ಟ್ರೆಸ್ಸಲ್ಲಿ ಕಂಡುಬರುವಂಥದ್ದು. ಮತ್ತು ಬೇರೆ ಬೇರೆ ಸಂದರ್ಭಗಳಲ್ಲಿ ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಹೇಗೆ ಅನ್ನೋದನ್ನು ನಾವು ನೆಕ್ಸ್ಟ್ ಸ್ಲೈಡಲ್ಲಿ ನೋಡೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.